ಒಬ್ಬ ವ್ಯಕ್ತಿ ತನ್ನ ಕೊನೆಗಾಲದಲ್ಲಿದ್ದಾನೆ ಅಂತನ ಅನ್ನೋದನ್ನು ಏನಾದರೂ ಸೂಚನೆಗಳು ಆ ಥರ ಏನಾದರೂ ಇದೆಯಾ ಮೇಡಮ್ ಸೈನ್ಸ್ ಪ್ರಕಾರ?
ಅಂದರೆ ದೇಹದಿಂದ ಬರುವ ಒಂದು ಅಂದರೆ ಬೆವರಿನ ಒಂದು ವಾಸನೆ ಇದೆಯಲ್ಲ, ಅದು ಎಲ್ಲ ಹಂತದಲ್ಲೂ ಬೇರೆ ಬೇರೆ ಥರ ಒಂದು ಸ್ವಲ್ಪ ಬದಲಾವಣೆ ಆಗ್ತಾ ಇರುತ್ತೆ. ವಯಸ್ಸಾದಂಗೆ ಏನಾಗ್ತಾ ಇರುತ್ತೆ ಅಂದರೆ ಇದರದ್ದು ಕ್ಷಮತೆ ಕಮ್ಮಿ ಆಗ್ತಾ ಬರುತ್ತೆ, ಫಂಕ್ಷನಾಲಿಟಿ ಕಮ್ಮಿ ಆಗ್ತಾ ಬರುತ್ತೆ. ಒಂದು ಡೆಡ್ ಬಾಡಿ ಡಿಕಂಪೋಸ್ ಆದಾಗ ಬರುವ ವಾಸನೆ ಅಲ್ಲ ಇದು, ಇದು ಮೈಲ್ಡ್ ಆಗಿರುತ್ತೆ. ಅಂದರೆ ಸ್ವಲ್ಪ ಅಬ್ಸರ್ವ್ ಮಾಡಿದಾಗ ಸ್ವಲ್ಪ ಗೊತ್ತಾಗುತ್ತೆ, ಇದು ಏನೋ ಸ್ವಲ್ಪ ಬೇರೆ ಥರ ಇದೆಯಲ್ಲ ಅಂತಂದರೆ.
Dr Malini S Suttur ನಮ್ಮ ಮುಂದಿದ್ದಾರೆ, Chairperson of Department of Genetics and Genomics, University of Mysore. ಅವ್ರ ಜೊತೆಗೆ ನಾನು ಇವತ್ತು ಕೇಳಬೇಕು ಅಂದ್ಕೊಂಡ್ರೆ ಒಂದು ಪ್ರಶ್ನೆ ಅಂದರೆ ಭಾಳ ಗಂಭೀರವಾದಿದೆ ಆ್ಯಕ್ಚುಲಿ. ಈಗ ಸಾವು ಅನ್ನೋದ್ರ ಬಗ್ಗೆ ಯೂಶ್ವಲಿ ನಾವು ಮಾತಾಡಲ್ಲ. ಸಾವನ್ನು ಕೂಡ ನೆಗೆಟಿವ್ ಅಂತ ನೋಡ್ಕೋತಾರೆ ತುಂಬ ಜನ. ಸಾವು ನೆಗೆಟಿವ್ ಅಲ್ಲ, ಹುಟ್ಟು ಯಾವಾಗ ಹೇಗಿದೆಯೋ ಸಾವು ಕೂಡ ಹಾಗೆ ಪ್ರಕೃತಿಯ ಭಾಗ ಅದು ಇರಲಿ. ಬಟ್ ಅಗಲಿಕೆ ಅನ್ನೋದಿರುತ್ತಲ್ಲ, ಅದು ಯಾವಾಗಲೂ ಒಂದು ದುಃಖ, ಒಂದು ನೋವನ್ನು ಉಂಟು ಮಾಡುತ್ತೆ, ನಮ್ಮ ಮುಂದೆ ಬಿಟ್ಟು ಹೋಗೋದಿದೆಯಲ್ಲ. ಬಟ್ ನನ್ನ ಪ್ರಶ್ನೆ ಏನಂತಂದರೆ, ಈಗ ಒಬ್ಬ ವ್ಯಕ್ತಿ ನಾರ್ಮಲ್ ಆಗಿ ಸಾಯೋದ್ರ ಬಗ್ಗೆ, ನಾರ್ಮಲ್ ಆಗಿ ಆತ ವಯಸ್ಸಾಗಿ ಒಬ್ಬ ವ್ಯಕ್ತಿ ಸಾಯ್ತಾನೆ ಅಂತಂದಾಗ ಅದು ಏನಾದರೂ ಸೈನ್ಸ್ ಪ್ರಕಾರ, ಕೆಲವೊಂದು ಸ್ಪಿರಿಚುವಾಲಿಟಿ ಬಗ್ಗೆ ನಾನು ನೋಡಿದ್ದೀನಿ.
ಹೌದು
ಸ್ಪಿರಿಚುವಾಲಿಟಿ ಬಗ್ಗೆ ಯೋಚನೆ ಮಾಡಿದಾಗ ಎಷ್ಟೋ ಜನ ಅವ್ರೇನೋ ಮುನ್ಸೂಚನೆ ಕೊಡ್ತಾರಂತೆ.
ಹೌದು
ಓಕೆ, ಅವರೆಲ್ಲರನ್ನೂ ಕರೆಸ್ತಾರೆ, ಎಲ್ಲರ ಬಗ್ಗೆನೂ ಮಾತಾಡ್ತಾರೆ, ಈ ಥರದ್ದೆಲ್ಲ ನಾನು ಒಂದಷ್ಟು ನೋಡಿದ್ದೀನಿ. ಅಥವಾ ಅವರೇ ಹೇಳ್ತಾರೆ, ಇಲ್ಲ ನಾನು ಮುಗೀತು ಟೈಮು ಅಂತ ಹೇಳಿ, ನನ್ನ ಕೊನೆಯದಿದು ಅನ್ನೋ ಥರ ಏನೋ ಹೇಳಿ ಈ ಥರದ್ದೆಲ್ಲ ನಾವು ಕಥೆಗಳನ್ನ ಅಲ್ಲೆಲ್ಲ ಕೇಳಿರ್ತೀವಿ. ಬಟ್ ಸೈನ್ಸ್ ಪ್ರಕಾರ ಒಬ್ಬ ವ್ಯಕ್ತಿ ತನ್ನ ಕೊನೆಗಾಲದಲ್ಲಿದ್ದಾನೆ ಅಂತನ ಅನ್ನೋದನ್ನು ಆ ವ್ಯಕ್ತಿ ಅರ್ಥ ಮಾಡ್ಕೊಳ್ಳೋ ಥರನೋ ಅಥವಾ ಸುತ್ತಮುತ್ತ ಇರೋರು ಅರ್ಥ ಮಾಡ್ಕೊಳ್ಳೋ ಥರನೋ ಏನಾದರೂ ಸೂಚನೆಗಳು ಆ ಥರ ಏನಾದರೂ ಇದೆಯಾ ಮೇಡಮ್ ಸೈನ್ಸ್ ಪ್ರಕಾರ?
ಸರ್, ಈಗ ಯಾವುದೇ ಒಂದು ಜೀವಿ ನೀವು ಹೇಳ್ದ ಹಾಗೆ ಹುಟ್ಟಿದ ಮೇಲೆ ಅದು ಸಾಯಲೇಬೇಕು, ಅದು ಪ್ರಕೃತಿಯ ನಿಯಮ. ಬಟ್ ಕೊನೆ ಕಾಲದಲ್ಲಿ ಅವನು ಸಾವಿಗೆ ಹತ್ತಿರ ಆಗ್ತಾ ಇದ್ದಾನೆ ಅಂತಂದಾಗ ಕೆಲವೊಂದು ಸೂಚನೆಗಳು ದೇಹದಲ್ಲಿ ಬದಲಾವಣೆಗಳಾಗುತ್ತೆ. ಅದರಲ್ಲಿ ಬಹಳ ಪ್ರಮುಖವಾದದ್ದು ಆ ಒಂದು ವ್ಯಕ್ತಿಯಿಂದ ಅವನ ಬೆವರಿನ ಒಂದು ವಾಸನೆ ಇದೆಯಲ್ಲ, ಅದರಲ್ಲಿ ಬದಲಾವಣೆಗಳನ್ನು ನಾವು ನೋಡ್ಬೋದು.
ಓಕೆ,
ಈಗ ಸಾಮಾನ್ಯವಾಗಿ ನೀವು ಸಣ್ಣ ಪುಟ್ಟ ಮಕ್ಕಳನ್ನ ನೀವು ನೋಡಿ, ಅವುಗಳನ್ನು ಎತ್ತಿ ನೀವು ಆಟ ಆಡಿಸ್ಬೇಕಾದ್ರೆ ನಿಮಗೆ ಒಂಥರ ಪರಿಮಳ ಬರುತ್ತೆ, ಹಾಲು ಹಾಲಿಂದ ಸ್ಮೆಲ್ ಇರುತ್ತಲ್ಲ, ತುಂಬ ಚೆನ್ನಾಗಿರುತ್ತದು.
ಹೌದು, ಹಾಲಿನ ವಾಸನೆ ಬರುತ್ತೆ. ಹೌದು ಹೌದು ಹೌದು.
ಆಮೇಲೆ ಈ ಒಂದು ಅಡಲಸೆಂಟಿಗೆ ಬರ್ತಾರಲ್ಲ, ಅವರ ಬೆವರಿನ ವಾಸನೆನೇ ಬೇರೆ ಥರ ಇರುತ್ತದು. ತುಂಬ ಅವರು ಸಾಕ್ಸ್ ಎಲ್ಲ ಅವರು ಪ್ರತಿದಿನ ಚೇಂಜ್ ಮಾಡಲಿಲ್ಲ ಅಂದರೆ ಅದರಂಥ ದುರ್ಗಂಧನೇ ಯಾವುದೂ ಇಲ್ಲ ಜಗತ್ತಲ್ಲಿ ಅನ್ಬೋದು. ಆಮೇಲೆ ಸ್ವೆಟ್ಟಿಂಗ್ ತುಂಬ ಆಗ್ತಾ ಇರ್ತಾರೆ ಅವರು. ಅದು ಏನಾದ್ರು ಸ್ಪೋರ್ಟ್ಸಲ್ಲೆಲ್ಲ ಇತ್ತು ಅಂತಂದರೆ ಮಕ್ಳುಗಳು ದಿನ ಸ್ನಾನನೇ ಮಾಡಬೇಕು ಅವರು. ಅದೇ ಥರ ಹೆಣ್ಣು ಮಕ್ಕಳಲ್ಲೂ ಅಷ್ಟೇ, ಆ ಮೆನ್ಸ್ಟ್ರೇಷನ್ ಟೈಮಲ್ಲಿ ಒಂಥರ ಸ್ಮೆಲ್ಲು ಬೇರೆ ಇರುತ್ತೆ, ಪೀರಿಯಡ್ಸ್ ಎಲ್ಲ ಆದಾಗ ಆ ಥರದ್ದು. ಅಂದರೆ ದೇಹದಿಂದ ಬರುವ ಒಂದು ಅಂದರೆ ಬೆವರಿನ ಒಂದು ವಾಸನೆ ಇದೆಯಲ್ಲ, ಅದು ಎಲ್ಲ ಹಂತದಲ್ಲೂ ಬೇರೆ ಬೇರೆ ಥರ ಒಂದು ಸ್ವಲ್ಪ ಬದಲಾವಣೆ ಆಗ್ತಾ ಇರುತ್ತೆ.
ಈ ಬೆವರಿನ ವಾಸನೆಯಲ್ಲಿ ಏನಕ್ಕೆ ಬದಲಾವಣೆ ಅಂತಂದರೆ, ಅದು ನಮ್ಮ ದೇಹದಲ್ಲಿ ನಡೆಯುವಂಥ ಏನು ಒಂದು ಚಯಾಪಚಯ ಕ್ರಿಯೆ ಅಂತ ಏನಂತೀವಿ, ಮೆಟಬಾಲಿಸಮ್ ಅಂತ, ಅದರದ ಒಂದು ಬೈ ಪ್ರಾಡಕ್ಟ್ ಅಂತಲೇ ಅನ್ಬೋದು. ಒಂದು ಯೂರಿನಿಂದ ಹೋಗುತ್ತೆ, ಆಮೇಲೆ ಬೆವರಿನ ಮುಖಾಂತರ ಕೆಲವೊಂದು ಹೋಗುತ್ತೆ. ಹಾಗಾಗಿ ಉಸಿರಿನಲ್ಲೂ ನಮಗೆ ಗೊತ್ತಾಗೋಗುತ್ತೆ. ಈಗ ಕೆಲವು ಸುಮ್ಮನೆ ದುರ್ಗಂಧ ಅಂತ ಅಂತೀವಲ್ಲ, ಬರೀ ಹಲ್ಲಿನ ತೊಂದರೆ ಏನು ಇರೋದಿಲ್ಲ ಅವ್ರಿಗೆ, ಒಳಗಡೆ ಏನೋ ಒಂದು ತೊಂದರೆ ಇದ್ದಾಗ, ದೇಹದ ಒಳಗಡೆ ಇದ್ದಾಗಲೂ ಅವರ ಉಸಿರಿನಲ್ಲಿ ಹಲ್ಲು ಮತ್ತು ಅವ್ರಿಗೆ ಡೆಂಟೇಷನ್ನು, ಓರಲ್ ಹೆಲ್ತು ಚೆನ್ನಾಗೇ ಇದ್ರೂ ಉಸಿರಿನಲ್ಲಿ ದುರ್ಗಂಧ ಇರುತ್ತೆ. ಕೆಲವು ಸಲ ಕೆಲವರು ನೀರು ತುಂಬ ಕಮ್ಮಿ ಕುಡಿತಾರಲ್ಲ, ಅಂಥ ಸಂದರ್ಭದಲ್ಲೂ ಆ ಒಂದು ಉಸಿರಿನ ದುರ್ಗಂಧ ಅಂತ ನಾವು ನೋಡಬಹುದು. ಹಾಗಾಗಿ ಬೇರೆ ಬೇರೆ ಹಂತದಲ್ಲೂ ಈ ಥರದ ಬೆವರಿನ ವಾಸನೆಯಲ್ಲಿ ಬದಲಾವಣೆ ಇರುತ್ತೆ. ಅದು ವಯಸ್ಸಾಗ್ತಾ ಇದ್ದಂಗೆ ಯಾವುದೇ ಒಬ್ಬ ವ್ಯಕ್ತಿ ಅವನಿಗೆ ವಯಸ್ಸಾದಂಗೆ ಅವನ ಬೆವರಿನ ವಾಸನೆಯಲ್ಲಿ ಕಂಪ್ಲೀಟ್ ಬೇರೆ ಥರನೇ ಆಗೋಗುತ್ತದು, ಗೊತ್ತಾಗೋಗುತ್ತದು. ಅವನ ಜೊತೆ ಇರ್ತಾರೆ ಕೇರ್ ಟೇಕರ್ ಇರ್ತಾರೆ ನೋಡಿ, ಕೇರ್ ಟೇಕರ್ಸ್ ಆಗಿರ್ಬೋದು ಅಥವಾ ಅವ್ನು ತುಂಬ ಹತ್ರದಲ್ಲಿರೋಂಥವ್ರಿಗೆ ಕೊನೆಯ ಹಂತದಲ್ಲಿ ನಾನು ಮೊದಲೆಲ್ಲ ಕೇಳಿದ್ದೀನಿ, ಹಳ್ಳಿಗಳ ಕಡೆ ಹೇಳೋರು, ಅವನಿಗೆ ಯಾಕೋ ಸ್ಮೆಲ್ಲು ವಾಸನೆ ಬರ್ತಾ ಇದೆ, ಇನ್ನು ಜಾಸ್ತಿ ದಿನ ಬದುಕಲ್ಲ ಅವನು ಅಂತ ಮಾತಾಡೋದನ್ನ ಮಾತಾಡಿರ್ತಾರೆ. ಆಮೇಲೆ ಅವ್ರನ್ನ ಹೊರಗಡೆ ಮಲಗಿಸೋದು, ಊರಿನವರೆಲ್ಲ ಮಾತಾಡ್ಸ್ಕೊಂಡು ಹೋಗೋದು, ಆಮೇಲೆ ಅವ್ರು ಹೇಳಿರೋ ಥರನೇ ಅವರು ಒಂದಷ್ಟು ದಿನ ಆಗಿದ ತಕ್ಷಣ ಅವರು ತೀರೋಗ್ತಾ ಇರ್ತಾರೆ. ಯಾವ ಬೇಸಿಸ್ ಮೇಲೆ ಅವರು ಆ ಥರ ಹೇಳ್ತಾ ಇದ್ರು ಅಂತ ನಾವು ನೋಡೋದಾದ್ರೆ ಏನೋ ಒಂದು ಇರುತ್ತಲ್ಲಿ ಸಿಗ್ನಲ್. ನೋಡೋದಾದರೆ ಬೆವರಿನ ವಾಸನೆ ಯಾವ ಥರ ಈ ಥರ ಏನಕ್ಕೆ ಬೆವರಿ ಬೆವರಿನ ಇದರಲ್ಲಿ ಚೇಂಜ್ ಆಗುತ್ತೆ ಅಂದರೆ, ವಯಸ್ಸಾದಂಗೆ ತೊಂದರೆಗಳು ಜಾಸ್ತಿ ಆದಾಗ ಏನಾಗುತ್ತೆ ಅಂದರೆ ಕಿಡ್ನಿ ಅದರದ್ದು ಫಂಕ್ಷನ್ನ ಕಮ್ಮಿ ಮಾಡ್ತಾ ಬರುತ್ತೆ, ಅಥವಾ ಕೊನೆಗೆ ನಿಲ್ಲಿಸೇ ಬಿಡುತ್ತೆ, ಅದು ಕಮ್ಮಿ ಆಗ್ತಾ ಬರುತ್ತೆ. ಲಿವರ್ ಫಂಕ್ಷನ್ನು ಕಮ್ಮಿ ಆಗ್ತಾ ಬರುತ್ತೆ. ಕಿಡ್ನಿ ಮತ್ತು ಲಿವರು ನಿಮಗೆ ಗೊತ್ತಿರೋ ಹಾಗೆ ಲಿವರ್ ಇದೆಯಲ್ಲ, ಡಿಟಾಕ್ಸಿಫೈಯಿಂಗ್ ಮಾಡೋಂಥದ್ದು. ಯಾವುದೇ ಒಂದು ವಿಷ, ಏನೇ ಒಂದು ಕೆಮಿಕಲ್ಲು ದೇಹಕ್ಕೆ ಹೋದರೂ ಅದನ್ನು ಡಿಟಾಕ್ಸಿಫೈ ಮಾಡುವಂತಹ ಆರ್ಗನ್ ಯಾವುದು ಅಂತಂದರೆ ಲಿವರ್. ಅದಕ್ಕೋಸ್ಕರ ಲಿವರ್ನ ನಾವು ತುಂಬ ಚೆನ್ನಾಗಿ ಇಟ್ಕೋಬೇಕು. ಅದರಲ್ಲಿ ಫ್ಯಾಟಿ ಲಿವರ್ ಆಗ್ಬೋದು, ಲಿವರ್ ಸಿರೋಸಿಸ್ ಇದೆಲ್ಲ ಆಯಿತು ಅಂತಂದರೆ ರಕ್ತದಲ್ಲಿ ಈ ಕಲ್ಮಶಗಳು ಅಂತ ನಾವೇನು ಹೇಳ್ತೀವಿ ಅದು ಕಲೆಕ್ಟ್ ಆಗೋಕ್ಕೆ ಶುರು ಆಗುತ್ತೆ, ಶೇಖರಣೆ ಆಗುತ್ತೆ, ಸರಿಯಾಗಿ ಡಿಟಾಕ್ಸಿಫೈ ಆಗಲ್ಲ. ಮತ್ತು ಕಿಡ್ನಿ ಏನು ಅಂತಂದರೆ ಫಿಲ್ಟ್ರ್ ಮಾಡಿ ಅದನ್ನು ಹೊರಗಾಕಬೇಕು. ಇವೆರಡು ವೆರಿ ವೆರಿ ಇಂಪಾರ್ಟೆಂಟ್ ಆರ್ಗನ್ಸ್ ಅಂತ ಹೇಳ್ಬೋದು. ನಾವು ದೇಹದಲ್ಲಿ ಏನೇ ಸೇವನೆ ಮಾಡಿದ್ರೂ ಅದನ್ನು ಈಚೆ ಹಾಕೋ ಅಂಥದ್ದು ಇವೆರಡೇ, ಡಿಟಾಕ್ಸಿಫೈ ಮಾಡೋದು ಮತ್ತು ಅದನ್ನು ಏನು ಕಲ್ಮಶಗಳನ್ನು ಹೊರಗಡೆ ಹಾಕೋಂಥದ್ದು. ವಯಸ್ಸಾದಂಗೆ ಏನಾಗ್ತಾ ಇರುತ್ತೆ ಅಂದರೆ ಇದರದ್ದು ಕ್ಷಮತೆ ಕಮ್ಮಿ ಆಗ್ತಾ ಬರುತ್ತೆ, ಫಂಕ್ಷನಾಲಿಟಿ ಕಮ್ಮಿ ಆಗ್ತಾ ಬರುತ್ತೆ. ಸೊ ಯೂರಿಯಾ ಆಗ್ಬೋದು, ಅಮೋನಿಯಾ ಆಗ್ಬೋದು, ರಕ್ತದಲ್ಲೇ ಇರುತ್ತೆ, ರಕ್ತದಲ್ಲೇ ಹೋಗ್ತಾ ಇರುತ್ತೆ. ಸೊ ಅದು ಸ್ವೆಟ್ ಮುಖಾಂತರ, ಬೆವರಿನ ಮುಖಾಂತರ ಏನಾಗುತ್ತೆ, ಅದು ಸ್ಮೆಲ್ ಒಂಥರ ಬೇರೆ ಥರದ ಸ್ಮೆಲ್ಲು ನಮಗೆ ಬರೋದಕ್ಕೆ ಶುರು ಆಗುತ್ತೆ. ಆಮೇಲೆ ಇದ್ರದ್ದು ಎಲ್ಲ ವೈಟಲ್ ಆರ್ಗನ್ಸ್ದು ಕೆಲಸ ಎಲ್ಲ ಕಮ್ಮಿ ಕಮ್ಮಿ ಆಗ್ತಾ ಬರುತ್ತಲ್ಲ, ಅವಾಗ ಏನಾಗುತ್ತೆ ಅಂತಂದರೆ ಈ ಒಂದು ಕಲ್ಮಶಗಳು ಏನಿರುತ್ತೆ ಅದು ಬೆವರಿನ ಮುಖಾಂತರ ಹೊರಗೆ ಬರಬೇಕಾದ್ರೆ ನಮಗೆ ಬೇರೆ ಥರದ ಕೆಲವೊಂದು ಕೆಮಿಕಲ್ಸ್ಗಳು ಇದೆ. ಅದರಲ್ಲಿ ಕೆಡಾವೆರಿನ್ ಅಂತ ಒಂದು ಹೇಳ್ತಾರೆ, ಅದು putrescine, cadaverine, urea, ammonia, trimethylamine ಅಂತ ಒಂದಿದೆ, ಡೈಮಿಥೈಲ್ ಸಲ್ಫೈಡ್ ಅಂತ ಇದೆ, ಆಲ್ಡಿಹೈಡ್ಗಳು, ಬೇರೆ ಬೇರೆ ಥರದ ಆಲ್ಡಿಹೈಡ್ಗಳು, ಇಂಥದ್ದೆಲ್ಲ ರಿಲೀಸ್ ಆಗೋಕ್ಕೆ ಶುರು ಆಗುತ್ತೆ. ಏಕೆಂದರೆ ಅಕ್ಯುಮುಲೇಟ್ ಆಗುತ್ತೆ, ಅದು ಬೆವರಿನ ಮುಖಾಂತರ ಈಚೆ ಬರ್ತಾ ಇರುತ್ತೆ. ಸೊ ಏನಾಗುತ್ತೆ, ಆ ಬೆವರಿನಲ್ಲಿ ಆ ವಾಸನೆಯಲ್ಲಿ ಸಂಪೂರ್ಣವಾಗಿ ಬದಲ ಅಂದರೆ ಅದು ಡಿಕಂಪೋಸ್ ಅಲ್ಲ, ನಾನು ಹೇಳ್ತಿರೋದು ಡಿಕಂಪೋಸ್ ಅಂದರೆ ಒಂದು ಡೆಡ್ ಬಾಡಿ ಡಿಕಂಪೋಸ್ ಆದಾಗ ಬರುವ ವಾಸನೆ ಅಲ್ಲ ಇದು. ಇದು ಮೈಲ್ಡ್ ಆಗಿರುತ್ತೆ. ಅಂದರೆ ಸ್ವಲ್ಪ ಅಬ್ಸರ್ವ್ ಮಾಡಿದಾಗ ಸ್ವಲ್ಪ ಗೊತ್ತಾಗುತ್ತೆ, ಇದು ಏನೋ ಸ್ವಲ್ಪ ಬೇರೆ ಥರ ಇದೆಯಲ್ಲ ಅಂತಂದರೆ ಅದು ಏನೋ ಒಂದು ಹಂತ, ಅವ್ರದ್ದು ಏನೋ ಎಲ್ಲ ಒಳಗಡೆ ಏನೇ ತೊಂದರೆ ಆಗಿದ್ರೂ ಅದು ಇನ್ನೊಂದು ರೂಪದಲ್ಲಿ. ಈಗ ನೋಡಿ, ದೇಹದ ಒಳಗಡೆ ಆಗಿರೋದು ನಮಗೆ ಕಾಣಲ್ಲ, ಆದರೆ ಯೂರಿನ್ ಮುಖಾಂತರ ನಮಗೆ ಗೊತ್ತಾಗುತ್ತೆ. ಯೂರಿನ್ ಯೆಲ್ಲೋ ಕಲರ್ ಇತ್ತು ಅಂದರೆ ಇನ್ಫೆಕ್ಷನ್ನು ಅಥವಾ ಏನಾದರೂ ಜಾಂಡಿಸ್ ಆದಾಗ ಕ ಗೊತ್ತಾಗುತ್ತೆ. ಆಮೇಲೆ ಇದು ಸೆಮನಲ್ಲಿ ವೀರ್ಯದಲ್ಲಿ ಏನಾದರೂ ಒಳಗಡೆ ಇಂಟರ್ನಲ್ ಡ್ಯಾಮೇಜ್ ಆದರೆ ರಕ್ತ ಬರೋಂಥದ್ದು, ಅಥವಾ ಇನ್ಫೆಕ್ಷನ್ ಆದರೆ ಯೆಲ್ಲೋ ಕಲರ್ ಇರೋಂಥದ್ದು. ಅದೇ ಥರ ನಮ್ಮ ಸ್ಪೂಟಮ್ ಅಷ್ಟೇ, ಕಫದಲ್ಲಿ ಅದು ಕಲರಲ್ಲೇ ನಮಗೆ ಗೊತ್ತಾಗುತ್ತೆ ಒಳಗಡೆ ಏನೋ ಪ್ರಾಬ್ಲಮ್ ಆಗಿದೆ, ಕೆಪಿಲರಿ ಬ್ರೇಕೇಜ್ ಆಗಿರ್ಬೋದು ಅಥವಾ ಇನ್ಫೆಕ್ಷನ್ ಆಗಿರ್ಬೋದು ಅನ್ನೋದು. ಹಾಗಾಗಿ ಬೆವರು ಸಹ ಒನ್ ಆಫ್ the indicator. ಈ ಎಲ್ಲ ಕೆಮಿಕಲ್ಸ್ಗಳು ಬೇರೆ ಬೇರೆ ಥರದ ಒಂದು ಸ್ಮೆಲ್ ಕೊಡೋದ್ರಿಂದ ಆ ವ್ಯಕ್ತಿ ಹತ್ರ ಹೋದಾಗ ಒಂದು ಫೀಲ್ ಆಗುತ್ತೆ ಅಬ್ಸರ್ವ್ ಮಾಡಿದಾಗ. ಹಾಗಾಗಿ ಸಾವಿಗೆ ಇದೊಂದು ಮುನ್ಸೂಚನೆ ಅಂದರೆ, ಮುನ್ಸೂಚನೆ ಇನ್ the sense ಒಳಗಡೆ ಎಲ್ಲ ಡ್ಯಾಮೇಜ್ ಆಯಿತು, ಇನ್ನು ನೀನು ಬದುಕಕ್ಕೆ ಆಗಲ್ಲ ಅನ್ನೋ ಒಂದು ಅರ್ಥ ಇರೋದ್ರಿಂದ ಇದನ್ನು ನಾವು ಒಂದು ಸಾವಿನ ಮುನ್ಸೂಚನೆ ಅನ್ಬೋದು. ಮತ್ತು ಕೆಲವೊಬ್ಬ ವ್ಯಕ್ತಿಗಳಲ್ಲಿ ಡೆಫಿನೆಟ್ ಆಗಿ ಇದನ್ನು ನಾವು ಗುರುತು ಸಹ ಮಾಡ್ಬೋದಾಗಿದೆ.
ಆ ವ್ಯಕ್ತಿಗೆ ಗೊತ್ತಾಗೋದೊಂದು ಮತ್ತು ಪಕ್ಕ ಸುತ್ತಮುತ್ತ ಇರೋರ್ಗೆ ಗೊತ್ತಾಗ ಸುತ್ತಮುತ್ತ ಇರೋ ಹ್ಞೂ ಹ್ಞೂ ಹ್ಞೂ
ಗೊತ್ತಾಗುತ್ತೆ ಗೊತ್ತಾಗುತ್ತೆ ಒಂದು ಒಂದು ರೀತಿಯ ಬೇರೆ ಥರ ಸ್ಮೆಲ್ ಇದೆಯಲ್ಲ. ನೀವು ಯಾವುದೇ ಒಬ್ಬ ವ್ಯಕ್ತಿನೇ ನೋಡಿ, ಅವನ ಹರೆಯದಲ್ಲಿದ್ದಾಗ ಅವನ ಬೆವರಿನ ವಾಸನೆ ಬೇರೆ, ವಯಸ್ಸಾದಾಗ ಕಂಪ್ಲೀಟಾಗಿ ಬ ಬದಲಾವಣೆ ಆಗುತ್ತದು. ಅದು ಕ್ಷಮತೆ ಕಮ್ಮಿ ಆಗುತ್ತಲ್ಲ, ಆವಾಗ ಈ ಎಲ್ಲ ಏನು ಕೆಮಿಕಲ್ಗಳೆಲ್ಲ ಅದು ಬೆವರಿನ ಮುಖಾಂತರ ಈಚೆ ಬರುತ್ತಲ್ಲ, ಆವಾಗ ಅದರ ವಾಸನೆ ಬೇರೆ ಥರ ಇರುತ್ತೆ.
ಹ್ಞೂ ಸೊ ಇದು ಡಾಕ್ ಈಗ ಡಾಕ್ಟರ್ ಸೂಪರ್ವಿಷನಲ್ಲಿ ಕೆಲವರು I C ಯುನಲ್ಲಿ ಇದ್ದು ಕೆಲವರು ಸಾಯ್ತಾರಲ್ಲ, ಅವ್ರಿಗೂ ಈ ಥರದ್ದು ಆಗುತ್ತಂತೀರಾ?
ಹೌದು, ಎಲ್ಲರಿಗೂ ಆಗುತ್ತೆ. ಬಟ್ I C L ಇರ್ತಾರಲ್ಲ, ಅದು ಪ್ರೀ ಮಾರ್ಚರಿ, ಅದು ಅಲ್ಲಿ ಯಾರು ಇರ್ತಾರೆ, ಹಾಗಾಗಿ ಅದು ಅದು ಆಗುತ್ತೆ.
ಎಸ್ ಎಸ್.
ಮತ್ತು ಹಾಗೆ ಮನೇಲೇ ವಯಸ್ಸಾದಾಗ ಮನೇಲೇ ಸಾಯ್ತಾರಲ್ಲ, ಅವರಲ್ಲೂ ಆಗಿರುತ್ತೆ. ಎಲ್ಲರಲ್ಲೂ ಇದು ಒಂದು before death ಆಗೋಂಥ ಒಂದು ಪ್ರಕ್ರಿಯೆ.